ಡ್ರೋನ್ ಪ್ರತಾಪ್ ಅವರ ಒಂದು ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ಮಾಡ್ತಿರುವುದು ಯಾರು ಗೊತ್ತಾ? Vinay ಅವರು. ಸೊ ಏನಕ್ಕೆ ಅಂದ್ರೆ ಡ್ರೋನ್ ಪ್ರತಾಪ್ನ ಆಚೆ ಕಳಿಸೋಕೆ ಸಾಕಷ್ಟು ತಂತ್ರಗಳೆಲ್ಲವನ್ನೂ ಕೂಡ ಮಾಡ್ತಾರೆ, ನಾಮಿನೇಟ್ ಎಲ್ಲವನ್ನೂ ಕೂಡ ಮಾಡ್ತಾರೆ, ಆದ್ರೆ ಅದು ನಡೀತಾ ಇಲ್ಲ. ಡ್ರೋನ್ ಪ್ರತಾಪ್ ಅವರ ಒಂದು ವಿಷಯದಲ್ಲಿ ಬಂದ್ರೆ ತುಂಬಾನೇ ಸಪೋರ್ಟ್ ಅವರಿಗೆ ಸಿಗ್ತಿದೆ. ಅದರ ಒಂದು ಪರಿಣಾಮ ಡ್ರೋನ್ ಪ್ರತಾಪ್ ವಾರ ವಾರವೂ ಕೂಡ ಸೇಫ್ ಆಗಿದ್ದಾರೆ. ಅದೇ ರೀತಿ ಈ ವಾರವೂ ಕೂಡ ಸೇಫ್ ಆಗಿದ್ದಾರೆ. ಡ್ರೋನ್ ಪ್ರತಾಪ್ ಅವರನ್ನ ಟಾರ್ಗೆಟ್ ಮಾಡ್ತಿರುವುದು ಒಬ್ಬರ ಇಬ್ಬರ, ಮನೆಯ ಸಾಕಷ್ಟು ಜನ ಒಂಟಿಯಾಗ್ಬಿಟ್ಟಿದ್ದಾರೆ ಈಗ ಡ್ರೋನ್ ಪ್ರತಾಪ್. ಮುಂದೆ ಒಂದು ಗುಂಪು ಇತ್ತು, ಅಂದ್ರೆ ನೊಂದವರ ಗುಂಪು, ಆಮೇಲೆ ಹಾಗೆ ಹೀಗೆ ಅಂತೆಲ್ಲ ಗುಂಪುಗಳಿತ್ತು. ಆ ಎಲ್ಲವೂ ಕೂಡ ಬ್ರೇಕ್ ಆಗಿದೆ. ಯಾಕೆ ಅಂದ್ರೆ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ. ಈಗ ಒಂಟಿಯಾಗಿ ಇಂಡಿವಿಜುವಲ್ ಆಗಿ ಆಡುವಂತ ಟೈಮ್ ಬಂದಿದೆ. ಅಲ್ಲದೆ ಎಪ್ಪತ್ತೈದು ದಿನಗಳು ಕೂಡ ಕಳೆದು ಹೋಯ್ತು. ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ ಇಲ್ಲಿಯ ತನಕ ಡ್ರೋನ್ ಪ್ರತಾಪ್ ಅವರು. ಎಲ್ಲರೂ ಕೂಡ ಮುಂಚೆ ಒಟ್ಟೊಟ್ಟಿಗೆ ಇದ್ರು, ಸ್ವಲ್ಪ ರೀತಿಯ ಫ್ರೆಂಡ್ಶಿಪ್ ಎಲ್ಲವೂ ಕೂಡ ಇತ್ತು, ಎಲ್ಲವೂ ಕೂಡ ಮುರಿದು ಬಿದ್ದಿದೆ. ಈಗ ಇಂಡಿವಿಜುವಲ್ ಗೇಮ್ ಆಡುವಂತ ಟೈಮ್ ಬಂದೇ ಬಿಡ್ತು. ಸೊ ಎಲ್ಲರೂ ಕೂಡ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾಮಿನೇಟ್ ಮಾಡುವುದು, ಟಾರ್ಗೆಟ್ ಮಾಡುವುದು, ಆಚೆ ಕಳಿಸೋಕೆ ಪ್ಲಾನಿಂಗ್ ಮಾಡುವುದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಅದರ ನಡೀತಾ ಇಲ್ಲ. ಅದರಲ್ಲೂ ಮೇಯ್ನ್ ಆಗಿ ವಿಲನ್ ಆಗಿ Vinay ಅವರು. ಸೊ ಅವರು ತುಂಬಾ ಅಗ್ರೆಸಿವ್ ಆಗಿ ಆಡುತ್ತಾ ಡ್ರೋನ್ ಪ್ರತಾಪ್ಗೆ ಎದುರಿಸೋದಾಗಿರ್ಬೋದು, ನಾಮಿನೇಟ್ ಗುರಾಯಿಸೋದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಡ್ರೋನ್ ಪ್ರತಾಪ್ಗೆ ಒಂದು ರೀತಿಯಲ್ಲಿ ಬೇಸರ ಆದ್ರೂ ಕೂಡ ಏನು ಮಾಡೋಕ್ಕಾಗಲ್ಲ, ತಡ್ಕೋಬೇಕಾಗುತ್ತೆ. ಸೊ ಇಂಥವನ್ನೆಲ್ಲ ಇಷ್ಟು ದಿವಸಗಳ ಕಾಲವೇ ತಡ್ಕೊಂಡಾಗಿದೆ. ಇನ್ನು ಇಪ್ಪತ್ತೈದು ದಿವಸಗಳ ಕಾಲ ಬಂದ್ರೆ ಆಯ್ತು, ಫಿನಾಲೆಯಲ್ಲಿ ಗೆದ್ದಂತೇನೆ. ನೋಡೋಣ ಏನಾಗುತ್ತೆ ಅಂತ. ನೀವು ಕೂಡ ವೋಟ್ ಮಾಡಿದ್ರ ಕಮೆಂಟ್ ಮಾಡಿ, ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡಿ. ಸೊ ವೋಟಿಂಗ್ ಪೋಲ್ಸ್ ಕೂಡ ಮುಕ್ತಾಯವಾಗಿದೆ. ಇವತ್ತು ಕಾದು ನೋಡಬೇಕು. ಕಿಚ್ಚನ ಪಂಚಾಯತಿ ಇದೆ ನಾಳೆ, ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ. ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ. ಸಂಗೀತ ದಿದಿ ಕಳಪೆ ಕೊಟ್ಟಿರೋದಕ್ಕೆ ಅವ್ರಿಗೂ ಕೂಡ, ಅಂದ್ರೆ ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಬೇಸರ ಇದೆ.